ಇನ್ನು ನಿನ್ನೆ ಕಾಂಗ್ರೆಸ್ನ ಈ C L P meeting ಆಗ್ತಾ ಇತ್ತು. ಈ ಸಂದರ್ಭದಲ್ಲಿ ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಚರ್ಚೆ ಆಯಿತು. ನೋಡಿ ಸ್ವಾಮಿ, ನೀವು ಅನುದಾನ ಕೊಡ್ತಾ ಇಲ್ಲ ಅಂತ ಕೆಲ ಶಾಸಕರು ಅನುದಾನಕ್ಕೆ ಬೇಡಿಕೆ ಇಟ್ಟರು. ನಿಜಕ್ಕೂ ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಎಡವಟ್ಟುಗಳಾಗ್ತಾ ಇದೆಯಾ? ಆದರೆ ಅನುದಾನದ ಬೇಡಿಕೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಿ ಎಂ ಆಗಲಿ ಡಿ ಸಿ ಎಂ ಆಗಲಿ ಏನು ಕೂಡ ಮಾತಾಡಲಿಲ್ಲ. ಬದಲಾಗಿ ಸುದೀರ್ಘವಾದಂಥ ಭಾಷಣ ಮಾಡಿದರು. ಶಾಸಕಾಂಗ ಪಕ್ಷದ ಸಭೆ ಕೇವಲ ಭಾಷಣಕ್ಕೆ ಮಾತ್ರ ಸೀಮಿತ ಆಯಿತು. ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಚರ್ಚೆ ಎತ್ಕೊಂಡ್ರಲ್ಲ, ಅದ್ಯಾವುದೂ ಕೂಡ ವರ್ಕೌಟ್ ಆಗಲಿಲ್ಲ. ಬೆಳಗಾವಿಯ ರೆಸಾರ್ಟ್ ಒಂದರಲ್ಲಿ ನಡೆದಂಥ ಸಭೆ ಅನುದಾನದ ಬಗ್ಗೆ ಮುಂದೆ ನೋಡೋಣ ಅಂತ ಮಾತ್ರ ಸಿ ಎಂ ಹೇಳಿದರು. ಬರೀ ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ನಿಜಕ್ಕೂ ಏನು ಅಂತಂದರೆ ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಳೊಳಗೇನೆ
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ಅಸಮಾಧಾನಗಳಿದ್ದಾವೆ, ಸಂದೇಹ ಇಲ್ಲ. ಯಾಕಂದರೆ ನೋಡಿ, ಇವರು ಇಷ್ಟೊಂದು ದೊಡ್ಡ ಎಫರ್ಟ್ ಆಗಿ ಗೆದ್ದಿರ್ತಾರೆ. ಗೆದ್ದಂಥ ಸಂದರ್ಭದಲ್ಲಿ ಜನ ಯಾಕೆ ಸುಮ್ಮನೆ ಓಟ್ ಕೊಟ್ಟಿರ್ತಾರ? ಒಂದು ನಿಮಿಷ ಹಾಗೆ ನೀವು ಸಂಪರ್ಕದಲ್ಲಿರಿ. ಅನುದಾನಕ್ಕಾಗಿ ಬಂಗಾರಪೇಟೆ ನಾರಾಯಣ ಸ್ವಾಮಿ ಪಟ್ಟು ಹಿಡಿದ್ರು. ಅನುದಾನ ಬೇಕಾಗಿದೆ ಸ್ವಾಮಿ ಕೊಡಿ ಅಂತ ಏರು ಧ್ವನಿಯಲ್ಲಿ ಪ್ರಶ್ನೆ ಮಾಡಿದ್ರು ನಾರಾಯಣ ಸ್ವಾಮಿ. ಏ ನಾರಾಯಣ ಸ್ವಾಮಿ, ಆಮೇಲೆ ಮಾತಾಡ್ತೀನಿ ಅಂತ ಸಿ ಎಂ ಹೇಳಿದ್ರು. ಅವ್ರನ್ನ ಬಾಯಿ ಮುಚ್ಚುವಂತ ಪ್ರಯತ್ನ ಮಾಡಿದ್ರು. ಇನ್ನು ಅನುದಾನದ ಬೇಡಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಿದ್ದರಾಮಯ್ಯ ಅದನ್ನು ತಳ್ಳಿ ಹಾಕಿದ್ರು. ಶಾಸಕ ಶಾಸಕ ಕಾಶಪ್ಪನವರು ಕೂಡ ಅನುದಾನಕ್ಕೆ ಬೇಡಿಕೆ ಇಟ್ಟರು. ಅದನ್ನು ಕೂಡ ಬೇರೆ ರೀತಿಯಲ್ಲಿ ಡಿಬೇಟ್ ಮಾಡಿದ್ರು ಮುಖ್ಯಮಂತ್ರಿಗಳು. ಕಾಶಪ್ಪನವರು ನೀನಾ ಏನು ನಾಮನೇ ಹಾಕೊಂಬಂದಿಲ್ಲಲ್ಲಪ್ಪ ಅಂತಂತಂದರು. ಆದರೆ ಕಾಶಪ್ಪನವರು ಬಿಡಬೇಕಲ್ಲ, ಪರವಾಗಿಲ್ಲ ನಾನು ನಾಮ ಹಾಕೊಂಬಂದಿಲ್ಲ, ಆದರೂ ಕೂಡ ನನಗೆ ಅನುದಾನ ಬೇಕು ಅಂತ ಅವ್ರು ಕೇಳಿದ್ರು. ಇನ್ನು ನಮಗೆಲ್ಲ ನಾಮ ಹಾಕ್ಬಿಟ್ರು ಅಂತ ಕೆಲ ಶಾಸಕರು ಹೇಳಿದ್ರು. ಈ ರೀತಿ ಬರೀ ಈ ಮಾತನ್ನು ಮರೆಸುವಂಥದ್ದು, ಬೇರೆ ಕಡೆಗೆ ಅದನ್ನು ಡಿಬೇಟ್ ಮಾಡುವಂಥ ಪ್ರಯತ್ನಗಳೇ ಆಯಿತು. ಬರೀ ಪ್ರಸನ್ನ ನಮ್ಮ ಜೊತೆಗಿದ್ದಾರೆ. ಪ್ರಸನ್ನ, ನಾವು ಮಾತಾಡ್ತಾ ಇದ್ವಿ ಏನು ಅಂತಂದರೆ, ನೋಡಿ ಅವರು ಕೂಡ ದೊಡ್ಡ ಎಫರ್ಟ್ ಆಗಿ ಗೆದ್ದಿರ್ತಾರೆ, ಜೊತೆಗೆ ಜನರಿಗೂ ಕೂಡ ಒಂದು ದೊಡ್ಡ ಮಟ್ಟದ ನಿರೀಕ್ಷೆಗಳಿವೆ. ಯಾಕಂದರೆ ನಾವು ನೋಡ್ತಾ ಇದ್ದೀವಿ ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಕಾರ್ಯಗಳಾಗ್ತಾ ಇವೆ, ಏನು ಎತ್ತ, ಇದೆಲ್ಲವೂ ಕೂಡ ನಮ್ಮ ಕಣ್ಮುಂದಿದೆ. ಇಂಥ ಸಂದರ್ಭದಲ್ಲಿ ಜನ ಸುಮ್ಮನೆ ಬಿಡ್ತಾರಾ? ಇಲ್ಲಿ ಏನು ಅಂದರೆ ಈ ಒಬ್ಬ ನಾಯಕನ ಜೊತೆ ಮಾತಾಡಬೇಕಾದ ಸಂದರ್ಭದಲ್ಲಿ ಇವರ ಬೇಡಿಕೆಗಳು ಮಾತ್ರ ನಾಯಕನಿಗೆ ಕಾಣ್ತವೆ. ಆದರೆ ಒಬ್ಬ ಶಾಸಕ ಫೀಲ್ಡಿಗೆ ಹೋದಂಥ ಸಂದರ್ಭದಲ್ಲಿ ಗೊತ್ತಾಗುತ್ತೆ ಅವನ ಹಣೆ ಬರಹ ಏನು ಅಂತ. ಬೆಂಡೆತ್ತರ ಜನಗಳು ಮಂಗಳಾರತಿ ಎತ್ತುತ್ತಾರೆ, ನೀವೇನು ಕೆಲಸ ಮಾಡ್ತೀರಿ, ನಿಮ್ಗೆ ಯಾಕೆ ಓಟ್ ಹಾಕಬೇಕಾಗಿತ್ತು ಅಂತ ಕೇಳ್ತಾರೆ. ಸೊ ಇದು ಹೀಗಾಗಿ ಅತ್ಯಂತ ಸಹಜವಾಗಿ ಅನುದಾನದ ಪ್ರಶ್ನೆ ಬಂದಿದೆ. ಯಾಕೆ ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾಕೆ ಈ ರೀತಿ ಒಂದು ನೀರಸವಾದಂಥ ಉತ್ತರವನ್ನು ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ? ಅನುದಾನ ಕೊಡಲಿಕ್ಕೆ ಏನಾದರೂ ದುಡ್ಡಿಲ್ವಾ? ಏನು ಕತೆ ಇದು?
ರಂಗನಾಥ್, ಶಾಸಕರಿಗೆ ಕ್ಷೇತ್ರದಲ್ಲಿ ಓಡಾಡುವಂತಹ ಸಂದರ್ಭದಲ್ಲಿ ಕೇವಲ ಗ್ಯಾರಂಟಿ ಯೋಜನೆಗಳನ್ನ ಮಾತ್ರ ಮುಂದಿಟ್ಕೊಂಡು ಹೋಗೋದಕ್ಕೆ ಸಾಧ್ಯವಾಗುದಿಲ್ಲ. ಬೇರೆ ಬೇರೆ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳಿರ್ತವೆ, ಅದಕ್ಕೆ ಅನುದಾನ ಬೇಕಾಗುತ್ತೆ. ಹೀಗಾಗಿ ಸದನದ ಒಳಗೆ ಧ್ವನಿ ಎತ್ತಬೇಕು ಅಂತ ಹೊರಟಿದ್ದಂತ ಶಾಸಕರಿಗೆ ನಿನ್ನೆ ಸದನದ ಒಳಗೂ ಕೂಡ ಒಂದಷ್ಟು ನಿರಾಸೆಯಾಗಿದೆ. ಇನ್ನು ಪಕ್ಷದ ಚೌಕಟ್ಟಲ್ಲಾದ್ರೂ ಮುಖ್ಯಮಂತ್ರಿಗಳನ್ನ ಮನವೊಲಿಸಿ ಹೆಚ್ಚುವರಿ ಅನುದಾನವನ್ನ ಪಡೆದುಕೊಳ್ಬೇಕು ಅನ್ನುವಂತಹ ನಿರೀಕ್ಷೆ ಇಟ್ಕೊಂಡಂತ ಶಾಸಕರಿಗೆ ಕಾಂಗ್ರೆಸ್ನ CLP ಮೀಟಿಂಗ್ ನಲ್ಲೂ ಕೂಡ ಒಂದು ರೀತಿಯಲ್ಲಿ ನಿರಾಸೆ ಮೂಡಿಸುವಂತಹ ರೀತಿಯಲ್ಲಿಯೇ ಉತ್ತರವು ಸಿಕ್ಕಿದೆ. ನಿನ್ನೆ ಶಾಸಕಾಂಗ ಸಭೆ ನಡೆದಂತಹ ಸಂದರ್ಭದಲ್ಲಿ ಕೆಪಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೇವಲ ಬೆಳಗಾವಿಯ ಕಾಂಗ್ರೆಸ್ನ ಅಧಿವೇಶನದ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಮಾತ್ರ ಮಾತನಾಡ್ತಾರೆ, ಇನ್ನುಳಿದಂತೆ ಯಾವುದೇ ರೀತಿಯ ಅಹವಾಲನ್ನ ಕೇಳೋದಕ್ಕೆ ಮುಂದಾಗೋದಿಲ್ಲ. ಈ ಸಂದರ್ಭದಲ್ಲಿ ಹೆಚ್ಚುವರಿ ಅನುದಾನವನ್ನ ಕೊಡಿ ಅಂತ ಹೇಳಿ ಬಂಗಾರಪೇಟೆ ನಾರಾಯಣ ಸ್ವಾಮಿ ಅವರು ಏರು ಧ್ವನಿಯಲ್ಲಿ ಪ್ರಸ್ತಾಪವನ್ನ ಮಾಡ್ತಾರೆ. ಆ ಒಂದು ಪ್ರಸ್ತಾಪಕ್ಕೆ ಉಳಿದಂತಹ ಶಾಸಕರು ಕೂಡ ಧ್ವನಿಗೂಡಿಸುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಈ ಒಂದು ಶಾಸಕರ ಹೆಚ್ಚುವರಿ ಅನುದಾನದ ಬೇಡಿಕೆಗೆ ಎಲ್ಲೋ ಒಂದ್ ಕಡೆ ಸಿಎಂ ಮತ್ತು ಡಿಸಿಎಂ ಕಡೆಯಿಂದ ಸೂಕ್ತವಾದಂತಹ ರೀತಿಯ ಸ್ಪಂದನೆ ಬಂದಿಲ್ಲ. ಬಂಗಾರಪೇಟೆ ನಾರಾಯಣ ಸ್ವಾಮಿ ಅವರು ಧ್ವನಿ ಎತ್ತಿದಂತಹ ಸಂದರ್ಭದಲ್ಲೂ ಕೂಡ ಮುಖ್ಯಮಂತ್ರಿಗಳು ನಾರಾಯಣ ಸ್ವಾಮಿ ಆಮೇಲೆ ಮಾತನಾಡ್ತೀನಿ ಅಂತ ಹೇಳ್ತಾರೆ. ವಿಜಯಾನಂದ ಕಾಶಪ್ಪನವರು ಕೂಡ ಧ್ವನಿ ಎತ್ತಿ ನಿಂತಾಗ ಮಾತನಾಡಬೇಕು ಅಂತ ಹೊರಟಾಗ ಅವರಿಗೂ ಕೂಡ ವಿಷಯವನ್ನ ವಿಷಯಾಂತರ ಮಾಡುವಂತಹ ಪ್ರಯತ್ನಗಳು ನಾಯಕರ ಕಡೆಯಿಂದ ಆಗಿದೆ ಅನ್ನುವಂತಹ ಬೇಸರವನ್ನ ನಿನ್ನೆ ಶಾಸಕಾಂಗ ಸಭೆಯಲ್ಲಿ ಪಾಲ್ಗೊಂಡಿದ್ದಂತಹ ಕಾಂಗ್ರೆಸ್ನ ಶಾಸಕರು ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಸದನದ ಒಳಗೆ ಹೆಚ್ಚುವರಿ ಅನುದಾನ ಬೇಕು ಅಂತ ಧ್ವನಿ ಎತ್ತುವಂತಹ ಸಂದರ್ಭದಲ್ಲೂ ಕೂಡ ಎಲ್ಲೋ ಒಂದ್ ಕಡೆ ಪಕ್ಷಕ್ಕೆ ಮುಜುಗರ ಆಗುತ್ತೆ ಅನ್ನುವಂತಹ ಕಾರಣಕ್ಕೋಸ್ಕರ ಮತ್ತು ಸರ್ಕಾರಕ್ಕೆ ಡ್ಯಾಮೇಜ್ ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಒಂದಷ್ಟು ಶಾಸಕರು ಸುಮ್ಮನೆ ಕೂತಿದ್ರು. ಆದ್ರೆ ಪಕ್ಷದ ಚೌಕಟ್ಟಲ್ಲಿ ನೇರವಾಗಿ ಮುಖ್ಯಮಂತ್ರಿಗಳ ಎದುರು ಅಹವಾಲು ತೋಡ್ಕೊಳ್ಬಹುದು ಅಂತೇಳಿ ಶಾಸಕಾಂಗ ಸಭೆಯಲ್ಲಿ ಧ್ವನಿ ಎತ್ತಬೇಕು ಅಂತ ಹೊರಟಿದ್ದಂತಹ ಶಾಸಕರಿಗೂ ಕೂಡ ಸೂಕ್ತವಾದಂತಹ ರೀತಿಯಲ್ಲಿ ಅನುದಾನ ಸಿಗುತ್ತೆ ಅನ್ನುವಂತ ಭರವಸೆ ಸಿಕ್ಕಿಲ್ಲ. ಇದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು. ಒಂದು ಅನುದಾನದ ಕೊರತೆ ಮತ್ತು ಐವತ್ತೆರಡು ಸಾವಿರ ಕೋಟಿಗೂ ಹೆಚ್ಚು ಮೊತ್ತವನ್ನ ಗ್ಯಾರಂಟಿ ಯೋಜನೆಗಳಿಗೆ ವಿನಿಯೋಗಿಸಿದ್ದು, ಈ ಎಲ್ಲ ಕಾರಣಗಳು ಕೂಡ ಸೇರ್ಕೊಂಡಿದ್ದಾವೆ. ಸರ್ಕಾರ ಸಮರ್ಥನೆ ಮಾಡ್ಕೊಳ್ತಾ ಇರುವಂತದ್ದು ನಾವು ರೆಗ್ಯುಲರ್ ಅನುದಾನವನ್ನು ಕೊಡ್ತಾ ಇದ್ದೀವಿ, ಆದ್ರೆ ಶಾಸಕರು ಹೆಚ್ಚುವರಿ ಅನುದಾನವನ್ನ ಕೇಳ್ತಾ ಇದ್ದಾರೆ. ಅದನ್ನ ಕೊಡೋದಕ್ಕೆ ಬೇರೆ ಬೇರೆ ರೀತಿಯ ಸಂದರ್ಭಗಳು ಬಂದಾಗ ಅದನ್ನು ಒದಗಿಸಿಕೊಡ್ತೀವಿ ಅನ್ನುವಂತ ಸಮರ್ಥನೆಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ಶಾಸಕರು ಮಾತ್ರ ಇನ್ನೂ ಕೂಡ ಸಮಾಧಾನಗೊಂಡಿಲ್ಲ. ನಮ್ಮದೇ ಸರ್ಕಾರ ಬಂದಿದೆ, ನಮ್ಮದೇ ಕ್ಷೇತ್ರದಲ್ಲಿ ಬೇರೆ ಬೇರೆ ಯೋಜನೆಗಳನ್ನ ನಾವು ಮಾಡಬೇಕು, ಒಂದಷ್ಟು ಲೆಕ್ಕಾಚಾರಗಳನ್ನ ಹಾಕೊಂಡಿರ್ತೀವಿ. ಅಭಿವೃದ್ಧಿ ಕೆಲಸಗಳು ಅಂದ್ರೆ ಕೇವಲ ಗ್ಯಾರಂಟಿ ಯೋಜನೆಗಳು ಮಾತ್ರವಲ್ಲ, ಅದನ್ನು ಹೊರತುಪಡಿಸಿದಂತ ಕೆಲಸಗಳಿಗೂ ಕೂಡ ಯೋಜನೆಗೆ ಅನುದಾನವನ್ನು ಸರ್ಕಾರ ಕೊಡಬೇಕಾಗುತ್ತೆ. ಆದ್ರೆ ನಮ್ಮದೇ ಸರ್ಕಾರದಿಂದ ಹೆಚ್ಚುವರಿ ಅನುದಾನ ಸಿಗ್ತಾ ಇಲ್ಲ ಅನ್ನುವಂಥದ್ದು ನಮಗೆ ಸಮಾಧಾನ ತರ್ತಾ ಇಲ್ಲ ಅನ್ನುವಂಥ ಬೇಸರವನ್ನ ಶಾಸಕಾಂಗ ಸಭೆಯ ಬಳಿಕವೂ ಕೂಡ ಶಾಸಕರು ವ್ಯಕ್ತಪಡಿಸ್ತಾ ಇದ್ದಾರೆ. ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.